ದೇವಸ್ಥಾನ. ನೋಡಿ, ಕತ್ತಲು ಸೋಮೇಶ್ವರ ದೇವಸ್ಥಾನದ ಒಳಗಡೆ ಅಂತೇಳಿದ್ರೆ ಬಳಿಗೆ ನಾವು ಬಂದಿದ್ದೀವಿ. ಇಲ್ಲಿಂದೊಂದು ದಾರಿ ಕಾಣಿಸ್ತಾ ಇದೆ. ಬಹುಶಃ ಇದು ದೇವಸ್ಥಾನದ ಕಡೆಗೆ ಹೋಗುತ್ತೆ, ದೇವರ ಗರ್ಭಗುಡಿಯ ಪಕ್ಕ ಹೋಗುತ್ತೆ ಅಂತೇಳಿ ಅನ್ಸುತ್ತೆ. ಆಮೇಲೆ ಈ ದೇವಸ್ಥಾನಕ್ಕೆ ಈಗ ನಾವು ಇಲ್ಲಿ ಹೆಚ್ಚು ಯಾರು ಭಕ್ತಾದಿಗಳನ್ನು ನಾವು ನೋಡಿಲ್ಲ. ಯಾಕಂತೇಳಿದ್ರೆ ಇದು ಬೆಟ್ಟದ ಮೇಲಿರೋ ಕಾರಣ ಸ್ವಲ್ಪ ಬರೋ ಜನರಿಗೆ ಕೂಡ ಸ್ವಲ್ಪ ಕಷ್ಟ. ಯಾಕಂದ್ರೆ ಮೆಟ್ಲು ಏರ್ ಬರಬೇಕು, ಆಮೇಲೆ ಸ್ವಲ್ಪ ಭಯನೂ ಇರ್ಬೋದು, ಹೇಳಕ್ಕಾಗಲ್ಲ. ನೋಡಿ, ಈ ಬಂಡೆಗಳೆಲ್ಲ ನಡುವೆ ಕತ್ತಲು ಸೋಮೇಶ್ವರ ಇಲ್ಲಿ ನೆಲೆಸಿದ್ದಾನೆ. ಹೀಗೆ ಬಗ್ಗಿ ನೋಡ್ಬೇಕಾಗತ್ತೆ. ದೇವರ ಗುಡಿ ಇದೆ ಅಲ್ಲಿ, ಆದ್ರೆ ಆ ದೇವರ ಗರ್ಭಗುಡಿಯಲ್ಲಿ ಒಂದು ಶಿವಲಿಂಗ ಇದೆ ಅಂತೆ. ಸೊ ಹೋಗಿ ಒಂದು ನೋಡಿದ್ದಾರೆ. ಸೊ ನಾನು ಹೋಗ್ತೀನಿ ಇವಾಗ. ಕಾಣ್ತಾ ಇದೆಯಲ್ಲ, ಇದೇ ಲಿಂಗ. ನಾವು ಮೊಬೈಲ್ ಬೆಳಕಲ್ಲಿ ಇದನ್ನ ನೋಡ್ತಾ ಇದ್ದೀವಿ.
ಹ್ಞೂ ಬರ್ರಿ, ಹಿಂಗೆ ಹೋಗ್ಬೋದು.
ಸೊ ಹಾಗಾಗಿ ಕಾಣೋದು ಸ್ವಲ್ಪ ಸ್ಪಷ್ಟವಾಗಿಲ್ಲ, ಆದ್ರೂ ನೋಡಿ.
ಹ್ಞೂ ಇಲ್ಲಿ ಯಾವ್ದೋ ಗುಹೆ ಬೇರೆ ಐತೆ ಮಗ.
ಅಲ್ಲಿ ಅಬೌಟ್ ಇದು ನೋಡು. ಸ್ವಲ್ಪ ನಂಗೆ ವಾಪಸ್.
ಹೋದ ಬಾ, ನಾವು ಹಿಂಗೆ ಹೋಗೋಣ. ಹೋಗೋಣ ಹಂಗೆ ಮತ್ತೆ ಹೋಗ್ಬೋದು.
ಹಿಂಗೆ ಬರೋಣ.
ಹಿಂಗೆ.